ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ಇಪ್ಪತ್ತೇಳರಂದು ಸರ್ಕಾರದ ಆದೇಶದಂತೆ ನಿಯಮಾನುಸಾರವಾಗಿ ನಾಮಫಲಕದಲ್ಲಿ ಕನ್ನಡ ಭಾಷೆಗೆ ಶೇಕಡ ಅರವತ್ತರಷ್ಟು ಅಳವಡಿಸಬೇಕೆಂದು ಬೆಂಗಳೂರಿನಲ್ಲಿ ನಡೆದಂಥ ಪ್ರತಿಭಟನೆಯಲ್ಲಿ ಆ ಸಂದರ್ಭದಲ್ಲಿ ಟಿ ಎ ನಾರಾಯಣಗೌಡರು ಸೇರಿದಂತೆ ಕರವೇ ಕಾರ್ಯಕರ್ತರನ್ನ ಬಂಧಿಸಿ ಏನು ಜೈಲಲ್ಲಿಟ್ಟಿದ್ದಾರೆ, ಆ ನಮ್ಮ ಕರವೇ ಮುಖಂಡರುಗಳನ್ನ ನಾರಾಯಣಗೌಡರನ್ನ ಬೇಷರತ್ತಾಗಿ ಬಿಡಬೇಕು. ಮತ್ತೆ ಕಾರ್ಯಕರ್ತರ ಮನೆಗಳಿಗೆ ಪೊಲೀಸರು ತೆರಳಿ ಬೆದರಿಕೆ ಆಗ್ತಕ್ಕಂಥದನ್ನ ಈ ಕೂಡಲೇ ನಿಲ್ಲಿಸಬೇಕಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಕೋಲಾರ ಜಿಲ್ಲೆಯ ಎಲ್ಲ ತಾಲೂಕು ಅಧ್ಯಕ್ಷರುಗಳು, ನಮ್ಮ ಜಿಲ್ಲಾ ಪದಾಧಿಕಾರಿಗಳು ಇವತ್ತು ಕಪ್ಪು ಪಟ್ಟಿಯನ್ನು ಧರಿಸಿ ಮೌನ ಪ್ರತಿಭಟನೆಯನ್ನು ಮಾಡಿ ನಂತರ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ಕಳಿಸ್ಕೊಡ್ತಾ ಇದೀವಿ.
ಅವ್ರೆಲ್ಲ ಎಲ್ಲ ಎಲ್ಲ ಸಬ್ಮಿಟ್ ಮಾಡಲಿ ಸರ್, ಅದನ್ನೇ ಅಪ್ರೂವಲ್ ಮಾಡಿ ಇವ್ರು ಕೊಟ್ಟರೆ ಆಯ್ತು. ನಿಮ್ಮ ಬೋರ್ಡ್ ಡಿಸಿಷನ್ ಯಾರು ಬೇಕಾದ್ರೂ.